ಜೈ ಗುರುಜಿ. ನಾವು ವಿವೇಕ ಜಾಗೃತ ಬಳಗದಿಂದ ಕುಂದರಗಿ ಒಂದು ಬಳಗದಲ್ಲಿ ನಾವೊಂದು ಸೇವಾರ್ಥವಾಗಿ ಇವತ್ತು ಶ್ರೀರಾಮ್ ಪ್ರಭುವಿನ ಒಂದು ಆರಾಧನೆಯನ್ನ ವೀರ ಮಾರುತಿ ದೇವಸ್ಥಾನದಲ್ಲಿ ನಾವೆಲ್ಲರೂ ಸೇರಿ ವಿಜೃಂಭಣೆಯಿಂದ ಮಾಡಿದೆವು. ಇದು ಒಂದು ಸೇವೆ, ಒಂದು ಲೋಕ ಕಲ್ಯಾಣಾರ್ಥವಾಗಿ ನಾವು ಸೇವೆ ಸಲ್ಲಿಸಿದ್ದೀವಿ. ಈ ಒಂದು ಕುಂದರಗಿಪುರ ಕ್ಷೇತ್ರ ಅಂದ್ರೆ ವೀರ ಆಂಜನೇಯ ಅಂದ್ರೆ ಒಂದು ಬಲಿಷ್ಠವಾದ ಒಂದು ನಮ್ಮ ಊರಲ್ಲಿ ಅಪಾರವಾದ ಶಕ್ತಿ. ಅದಕ್ಕೆ ನಾವು ಪ್ರತಿದಿನ ನಾವು ನೆನಿಬೇಕಾದ್ರೆ ವೀರ ಮಾರುತಿ ದೇವನ ನೆನೆಸೇ ನಾವು ಒಂದು ಮುಂದಿನ ಕೆಲಸವನ್ನು ಮಾಡ್ತಾ ಇದ್ದೀವಿ. ಅದಕ್ಕೆ ಎಷ್ಟು ಸತ್ಯ ಅಂದರೆ ನಮ್ಮ ಶ್ರೀರಾಮ ಪ್ರಭುವಿನ ಅಂದ್ರೆ ಪ್ರತಿ ಮನೆ ಮನೆಗಳಲ್ಲಿ ವಾಸವಾಗಲಿ ಅಂತ ನಾವು ಎಲ್ಲರೂ ಸೇರಿ ಈ ಒಂದು ಆರಾಧನೆಯನ್ನ ಈಗ ಮಾಡಿದ್ದೀವಿ.
ಜಯ ಜಯ ಕೃಷ್ಣ ಜಯ ಜಯ. ಗುರುವಿನ ಆಜ್ಞೆ ಪಾಲಿಸಬೇಕು ಎಂಬುದು ತೋರಿದ ಶ್ರೀರಾಮ.
ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. Welcome back to my channel Shridevi kitchen and Vlog. ನಾನು ನಿಮ್ಮ ಶ್ರೀದೇವಿ. ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ ಅಂತ ಅಂದ್ಕೊಂಡೀನಿ. ನಾನು ಕೂಡ ಆರಾಮದೀನಿ ನೋಡಿರಿ. ಫ್ರೆಂಡ್ಸ್, ಇವತ್ತು ರಾಮನವಮಿ ಐತೆ ನೋಡಿರಿ. ಭಾರತದಲ್ಲಿ ಹಿಂದೂ ಧರ್ಮದ ಒಂದು ಪ್ರಮುಖ ಹಬ್ಬ ಅಂತಲೇ ಹೇಳ್ಬೋದು ಇದು. ಆಮೇಲೆ ಅಯೋಧ್ಯೆಯಲ್ಲಿ ಸಹಿತ ಇವತ್ತು ರಾಮ ಮಂದಿರದಲ್ಲಿ ವಿಶೇಷ ಪೂಜೆ ನಡಿತೈತಿ. ಆಮೇಲೆ ಇವತ್ತು ರಾಮನ ಕೀರ್ತನೆ, ಭಜನೆ ಮತ್ತು ಭಕ್ತಿಗೀತೆಗಳೊಂದಿಗೆ ಶ್ರೀರಾಮನ ಸ್ಮರಣೆಯನ್ನು ಮಾಡ್ತಾರೆ ನೋಡ್ರಿ ಎಲ್ಲರೂ. ಅದೇ ರೀತಿ ನಾವು ಕೂಡ ಇವತ್ತು ನಮ್ಮೂರಿನ ಹನುಮಂತ ದೇವ್ರ ದೇವಸ್ಥಾನಕ್ಕೆ ಹೋಗಿ ರಾಮನ ಆರಾಧನೆಯನ್ನು ಮಾಡಿದ್ವಿ ನೋಡ್ರಿ ನಾವೆಲ್ಲರೂ.
ತಿಂದು ಬಾಯೊಳು ಅಂದು ಜಗವನ್ನು ತೋರಿದ ಶ್ರೀಕೃಷ್ಣ. ಜಯ ಜಯ ರಾಮ ಜಯ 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 ರಾಮ ಜಯ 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 ಕೃಷ್ಣ ಜಯ ಜಯ. ಮಾಯದ ಪೂತನಿಂದಲೇ ಮರ್ದಿಸಿದ, ಮಾಯದ ಪೂತನಿಯನ್ನು ಆಡುತ್ತಾ ಸಾಯಿಸಿದ, ಯಮುನೆಗೆ ವಿಷವನ್ನು ಸುರಿದು ಕಳಿಂಗಗೆ ಮರ್ದಿಸಿದ ಯಾದವ.
ಓಡಾಡ್ಬಾರ್ದು.
ನವಮಿಯ ಶುಭ ದಿನ ಶ್ರೀರಾಮ, ಒಲುಮೆಯ ನುಡಿದನು ಶ್ರೀರಾಮ. ನವಮಿಯ ಶುಭ ದಿನ ಶ್ರೀರಾಮ, ಒಲುಮೆಯ ಸುರಿದನು ಶ್ರೀರಾಮ. ಭಕ್ತಿಯ ಮೇರು ಶಕ್ತಿಯ ತೋರು, ಭಕ್ತಿಯ ಮೇರು ಶಕ್ತಿಯ ತೇರು, ಹೃದಯದಿ ಸೇರು ಮುಕ್ತಿಯ ತೋರು, ಹೃದಯದಿ ಸೇರು ಮುಕ್ತಿಯ ತೋರು. ಶ್ರೀರಾಮ ಶ್ರೀರಾಮ. ಬಹುತರ ಕಾವ ಶರಣರ ಜೀವ, ಮುಕ್ತಿಯ ಭಾವ ವಿರಕ್ತಿಯ ದೇವ. ಶ್ರೀರಾಮ ಶ್ರೀರಾಮ. ತನ್ಮನ ಅರ್ಪಣ ದುನ್ಮನ ಸಿಂಚನ, ತನ್ಮನ ಅರ್ಪಣ ದುನ್ಮನ ಸಿಂಚನ, ಕನಕನ ಸೇಚನ ಆತ್ಮ ಸಮರ್ಪಣ. ಶ್ರೀರಾಮ ಶ್ರೀರಾಮ.
ರಾಮನ ಆರಾಧನೆ ಮಾಡುವುದರಿಂದ ನಮ್ಮ ಕಷ್ಟಗಳು ಏನೇನಿದಾವಲ್ಲ ಎಲ್ಲ ಪರಿಹಾರ ಆಗ್ತಾವೆ ನೋಡಿರಿ ಫ್ರೆಂಡ್ಸ. ರಾಮ ರಕ್ಷಾ ಸ್ತೋತ್ರ ಓದ್ರಿ ಎಲ್ಲರ ಮನೆಯೊಳಗೂ. ನನ್ನ ಈ ಲಾಗ್ನ ಯಾರು ನೋಡಾಕತ್ತೀರಲ್ಲ ಎಲ್ಲರೂ ನಿಮ್ಮ ಮನೆಯೊಳಗೆ ರಾಮರಕ್ಷಾ ಸ್ತೋತ್ರ ಓದ್ರಿ. ರಾಮರಕ್ಷಾ ಸ್ತೋತ್ರದ ಪವರ್ ಭಾಳ ಐತೆ ನೋಡಿರಿ. ನಮ್ಮ ಕಷ್ಟಗಳು ಏನೇನು ಅದಾವಲ್ಲ ಅವೆಲ್ಲನೂ ಪರಿಹಾರ ಆಗ್ತವೆ. ಯಾಕಂತಂದ್ರೆ ನಮ್ಗೆ ಅನುಭವ ಆಗೈತಿ, ಅನುಭವ ಆಗಿದ್ದಕ್ಕೆ ನಿಮಗೂ ಕೂಡ ಹೇಳಾಕತ್ತೀವಿ ನಾವು. ನಮ್ಗೆ ಯಾವ ಥರ ಕಷ್ಟ ಅದಾವಲ್ಲ ಎಲ್ಲದು ಪರಿಹಾರ ಆಗ್ತಾವೆ ನೋಡಿರಿ. ನಂಗೆ ಅಷ್ಟೊಂದು ಸರಿಯಾಗಿ ಹಾಡಕ್ಕೆ ಬರೋದಿಲ್ಲ, ಆದರೂ ಒಂದು ಸಣ್ಣ ಪ್ರಯತ್ನ ಮಾಡೀನಿ. ಈಗ ನಮ್ಗೆ ಏನಾದರೂ ಒಂದು ಕಷ್ಟ ಅಂತ ಬಂದರೆ ನಾವು ಹೋಗೋದು ದೇವ್ರ ಹತ್ರನೇ ಹೋಗ್ತೀವಿ. ದೇವರೇ ನಮ್ಮ ಕಷ್ಟನೆಲ್ಲ ಪರಿಹಾರ ಮಾಡಪ್ಪ ಅಂಥೇಳಿ ಮನುಷ್ಯರ ಹತ್ರ ಹೋಗಲ್ಲ ಯಾರು.
ಲಾಲಿ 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 ಕಲ್ಯಾಣ ರಾಮನಿಗೆ ಕೌಸಲ್ಯ ಲಾಲಿ, ಯದುವಂಶ ವಿಭುವಿಗೆ ಯಶೋದೆ ಲಾಲಿ, ಪರಮೇಶ ಸುತನಿಗೆ ಪಾರ್ವತಿಯ ಲಾಲಿ, ದರೆಯಾಳುವಾಗನಿಗೆ ಶರಣೆಂಬೆ ಲಾಲಿ ಲಾಲಿ ಲಾಲಿ. ಶ್ರೀಂ ವರುಣದೇವಾಯ ನಮಃ. ಓಂ ಐಂ ಹ್ರೀಂ ಶ್ರೀಂ ವರುಣದೇವಾಯ ನಮಃ. ಓಂ ಐಂ ಹ್ರೀಂ ಶ್ರೀಂ ವರುಣದೇವಾಯ ನಮಃ. ದಾಸ ಆಗುವಂತ,
ನಾನು ಕಂದ ತೋರುವಂತ,
ನಾನು ಕಂದ ತೋರುವಂತ,
ನಾನು ಮಗು ತೋರು ನಗು,
ನಾನು ಮಗು ತೋರು ನಗು,
ನಾವು ಎಂದೆಂದೂ ನಿಮ್ಮವರು,
ನಾವು ಎಂದೆಂದೂ ನಿಮ್ಮವರು.
ನಮ್ಮ ಮೇಲೆ ಕೃಪೆ ತೋರಿ ಕಾಪಾಡಿ.
ನಮ್ಮ ಮೇಲೆ ಕೃಪೆ ತೋರಿ ಕಾಪಾಡಿ.
ಮನ್ನಿಸಿ ಮುನ್ನಡೆಸಿ ದಾರಿ ತೋರಿ.
ಮನ್ನಿಸಿ ಮುನ್ನಡೆಸಿ ದಾರಿ ತೋರಿ.
ಎಲ್ಲರಿಗೂ ಒಳಿತಾಗಲಿ, ಎಲ್ಲರಿಗೂ ಶುಭವಾಗಲಿ.
ಎಲ್ಲರಿಗೂ ಒಳಿತಾಗಲಿ, ಎಲ್ಲರಿಗೂ ಶುಭವಾಗಲಿ. ಜೈ.
ರಾಮನ ಭಜನೆ ಮತ್ತು ಭಕ್ತಿಗೀತೆಗಳನ್ನು ನಾವೆಲ್ಲರೂ ಸೇರಿ ಹಾಡಿದ್ವಿ. ಹಾಡಿದ್ದು ಮುಗಿದಾದ್ಮೇಲೆ ಮಂಗಳಾರತಿ ಮಾಡಾಕತ್ತೀವಿ ನೋಡ್ರಿ ಇಲ್ಲಿ.
ರಾಮನಿಗೆ ಬಂಟ ಹನುಮನ ಸೇವೆ ದೀಟ ಶ್ರೀರಾಮನಿಗೆ ಜಯ ಮಂಗಳಂ ನಿತ್ಯ ಶುಭ ಮಂಗಳಂ.
ಜಯ ಮಂಗಳಂ ನಿತ್ಯ ಶುಭ ಮಂಗಳಂ.
ರಾಮನಿಗೆ ಮಂಜುಳ ಸಂಗೀತ ಮೋಹನ ರಾಮನಿಗೆ ಜಯ ಮಂಗಳಂ ನಿತ್ಯ ಶುಭ ಮಂಗಳಂ. ಶ್ರೀಲಕ್ಷ್ಮೀ ಸೇವೆ ರಾಮನಿಗೆ ಜಯ ಮಂಗಳಂ ನಿತ್ಯ ಶುಭ ಮಂಗಳಂ. ಜಯ ಮಂಗಳಂ ನಿತ್ಯ ಶುಭ ಮಂಗಳಂ. ಶ್ರೀ ಸೀತಾರಾಮಚಂದ್ರ ಭಗವಾನ್ ಕಿ ಜೈ. ಗುರುದೇವ ಗುರುದೇವ ಮಹಾಮಾತಾ ಮಹಾಮಾತಾ
ವಿವೇಕಾನಂದ ವಿವೇಕಾನಂದ. ಜೈ ಗುರೂಜಿ ಜೈ ಗುರೂಜಿ ಜೈ ಗುರೂಜಿ ಜೈ ಗುರೂಜಿ. ಗುರುದೇವ ಗುರುದೇವ
ಮಹಾಮಾತಾ ಮಹಾಮಾತಾ
ವಿವೇಕಾನಂದ ವಿವೇಕಾನಂದ.
ಜೈ ಗುರು.
ಫ್ರೆಂಡ್ಸ್, ನಮ್ಮ ಇವತ್ತಿನ ಈ ಲಾಗ್ ನಿಮ್ಗೆ ಇಷ್ಟ ಆಗೈತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನೋಡಿರಿ, ನಮ್ಮ ಸೋನಾ ಬಂದಾಳ ನೋಡ್ರಿ ಇಲ್ಲಿ ದೇವಸ್ಥಾನಕ್ಕೆ. ನಾ ಕುಂತದ್ ನೋಡಿ ನನ್ನ ಹತ್ರ ಬರಾಕತ್ತಾಳ ಆಕಿ. ಆಕಿನೂ ರಾಮನ ಭಜನೆ ಮಾಡಕ್ಕೆ ಬಂದಾಳ ನೋಡ್ರಿ.